ನರೇಂದ್ರ ಮೋದಿಯವರು ಮತ್ತು RSS, BJP ಇವರೆಲ್ಲರೂ ಕೂಡ ನಾವು ಮೊದಲಿಂದ ಹೇಳ್ತಾ ಇದ್ದೀವಿ, ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಲ್ಲ ಇವರಿಗೆ, ಸಂವಿಧಾನದ ಬಗ್ಗೆ ಗೌರವ ಇಲ್ಲ, ಸಂಸದೀಯ ವ್ಯವಸ್ಥೆಯಲ್ಲಿ ನಂಬಿಕೆ ಇಲ್ಲ. ಇದನ್ನು ಮೊದಲಿಂದಲೂ ಕೂಡ ಹೇಳ್ತಾ ಇದ್ದೀವಿ. ಅವರ ಕೃತ್ಯಗಳ ಮೂಲಕ, ಅವರ ನಡವಳಿಕೆಗಳ ಮೂಲಕ ಇವು ಅನೇಕ ಸಾರಿ ಅವರ ನಿಲುವನ್ನು ಸ್ಪಷ್ಟಗೊಳಿಸಿದವು. ಹೇಗೆ ಅವರು ಪ್ರಜಾಪ್ರಭುತ್ವದ ಕತ್ತನ್ನು ಹಿಸುಕ್ತಾ ಇದ್ದಾರೆ, ಸಂವಿಧಾನವನ್ನು ಬದಲಾವಣೆ ಮಾಡಬೇಕು ಅಂತಕ್ಕಂಥ ಅವರ ಹಿಡನ್ ಅಜೆಂಡಾ ಅನೇಕ ಸಾರಿ ಪಕ್ಷದ ಅಧ್ಯಕ್ಷರು ಹೇಳದೆ ಹೋದರೂ ಕೂಡ, ಪ್ರಧಾನಮಂತ್ರಿಗಳು ಹೇಳದೆ ಹೋದರೂ ಕೂಡ ಬೇರೆಯವ್ರ ಕೈಲಿ ಹೇಳಿಸ್ತಾ ಇದ್ದಾರೆ, ಬೇರೆಯವ್ರ ಕೈಲಿ ಹೇಳಿಸ್ತಾ ಇದ್ದಾರೆ. ಅವರ ಹಿಡನ್ ಅಜೆಂಡಾ ಏನು ಅಂತಕ್ಕಂಥದ್ದು ಈ ದೇಶದ ಜನರಿಗೆ ಗೊತ್ತಾಗಿದೆ. ಅವರು ಸರ್ವಾಧಿಕಾರದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥದ್ದು. ಅನೇಕ ಪ್ರಸಂಗಗಳಲ್ಲಿ ಸರ್ವಾಧಿಕಾರವನ್ನು ಅವರು ಪ್ರದರ್ಶನ ಮಾಡಿರ್ತಕ್ಕಂಥದ್ದು ಈ ದೇಶದಲ್ಲಿ, ಈ ದೇಶದ ಜನರಿಗೆ ಮತ್ತು ನಿಮಗೆಲ್ಲ ಗೊತ್ತಿದೆ ಅಂತಕ್ಕಂಥದ್ದು ನನ್ನ ಭಾವನೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.